ಅರವತ್ತರಿಂದ ಎಪ್ಪತ್ತು ವರ್ಷಗಳಿಂದ ರೈತರಿಗೆ ಮಂಜೂರು ಮಾಡಿರುವ ಭೂಮಿಗಳನ್ನು ಅಳತೆ ಮಾಡುವ ಮೂಲಕ ದುರಸ್ತಿ ಮಾಡಿ ಹೊಸ ಸರ್ವೆ ನಂಬರ್ ನೀಡಬೇಕು. ಎಎಸ್ಎಸ್ ನ್ಯೂಸ್ಗೆ ಸ್ವಾಗತ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಸರ್ಕಾರಿ ನೌಕರರ ಭವನದಲ್ಲಿ ಇಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಪತ್ರಿಕಾಗೋಷ್ಠಿ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಬೆಸನಹಳ್ಳಿ ಬೈಚೇಗೌಡ ಮಾತನಾಡಿ, ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಕೋಲಾರ ಜಿಲ್ಲೆಯ ಅಧಿಕಾರಿಗಳ ಕಚೇರಿಯ ಮುಂದೆ ಜಿಲ್ಲಾದ್ಯಂತ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಇದರ ಉದ್ದೇಶ ಬಡವರು, ದಲಿತರ ಹಾಗೂ ಹಿಂದುಳಿದ ವರ್ಗಗಳ ರೈತರು ಭೂಮಿಯ ಮಂಜೂರಾತಿಗೆ ಅರ್ಜಿಗಳನ್ನು ಸಲ್ಲಿಸಿರುತ್ತಾರೆ. ಇದುವರೆಗೂ ತಾಲೂಕು ಆಡಳಿತದ ವತಿಯಿಂದ ಹಾಗೂ ಜಿಲ್ಲಾಡಳಿತದ ವತಿಯಿಂದ ರೈತರ ಅರ್ಜಿಗಳನ್ನು ಮಂಜೂರು ಮಾಡಿರುವುದಿಲ್ಲ. ಮಂಜೂರು ಜಮೀನುಗಳ ಪೋಡಿ ಮಾಡಿರುವ ಅರ್ಜಿಗಳನ್ನು ರೈತರಿಗೆ ಪಹಣಿ ಹಿಂಡೀಕರಣ ಮಾಡಿಕೊಟ್ಟಿರುವುದಿಲ್ಲ. ಐದು ವರ್ಷಗಳ ಹಿಂದೆಯೇ ಕಾಗೋಡು ತಿಮ್ಮಪ್ಪನವರು ಅಧಿಕಾರದಲ್ಲಿ ಇದನ್ನ ಅನುಷ್ಠಾನಕ್ಕೆ ತಂದಿದ್ರು. ಈಗ ಕೃಷ್ಣ ಬೈರೇಗೌಡರು ಇದರ ಬಗ್ಗೆ ಕಾಳಜಿ ವಹಿಸಿ ರೈತರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಹೇಳಿದರು. ಬಗರ್ ಹುಕುಂ ಸಾಗುವಳಿ ಮಾಡುತ್ತಿರುವ ರೈತರು ಸಲ್ಲಿಸಿರುವ ಫಾರಂ ನಂಬರ್ ಐವತ್ತು, ಐವತ್ಮೂರು ಹಾಗೂ ಐವತ್ತೇಳು ಅರ್ಜಿಗಳನ್ನು ಪರಿಶೀಲಿಸಿ ನೈಜ ರೈತರಿಗೆ ಕೂಡಲೇ ಭೂಮಿ ಮಂಜೂರು ಮಾಡಬೇಕು ಎಂದು ಪತ್ರಿಕಾ ಮಾಧ್ಯಮ ಹಾಗೂ ಮೀಡಿಯಾದ ಮುಖಾಂತರ ಬೈಜೇಗೌಡ ಹೇಳಿಕೆ ನೀಡಿದರು. ವರದಿ ಅರುಣ್ ಕುಮಾರ್, ಎಚ್ಎಂಎಎಸ್ಎಸ್ ನ್ಯೂಸ್.
ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಏನು ತಮಗೆ ಪ್ರಿಂಟ್ ಮೀಡಿಯಾ ಹಾಗೂ ದೃಷ್ಟಿ ಮೀಡಿಯಾ ಮತ್ತೆ ಯೂಟ್ಯೂಬ್ ಚಾನೆಲ್ ಅವ್ರಿಗೆ ಏನ್ ನಾವು ಸ್ವಾಗತ ಮಾಡಿದೀವಿ. ಇವತ್ತು ಎಲ್ಲರೂ ಕೂಡ ಬಂದು ನಮ್ಮ ಕರೆಗೆ ಹೋಗ್ಬಿಟ್ಟು ಇಲ್ಲಿ ಬಂದಿದ್ದೀರಿ. ನಿಮ್ಗೆಲ್ಲರೂ ಕೂಡ ನನ್ನ ನಮಸ್ಕಾರಗಳು.
ಮನಸ್ಫೂರ್ತಿಯಾಗಿಲ್ಲ, ಅದಕ್ಕೆ ಕರೆಂಟ್ ಹೊರಟೋಯ್ತು.
ನಮಸ್ಕಾರಗಳು. ಈಗ ವಿಷಯ ಏನಂದ್ರೆ, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯಿಂದ ಹದಿನೇಳನೇ ತಾರೀಕು ಈ ತಿಂಗಳು, ಎರಡನೇ ತಿಂಗಳು ಹದಿನೇಳನೇ ತಾರೀಕು ಜಿಲ್ಲಾ ಕಚೇರಿ ಮುಂದೆ ಜಿಲ್ಲಾದ್ಯಂತ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಉದ್ದೇಶ ಇವತ್ತು ಏನು ಬಡವರು, ದಲಿತರು ಮತ್ತು ಇನ್ನೂ ಬಹಳಷ್ಟು ಹಿಂದುಳಿದಂತ ವರ್ಗ ಏನು ಮಂಜೂರಾತಿಗೆ ಅರ್ಜಿ ಹಾಕೊಂಡಿದ್ರು, ಇದುವರೆಗೂ ಕೂಡ ಅವ್ರ ಮಂಜೂರಾತಿ ಅರ್ಜಿನ ಊರ್ಜಿತಗೊಳಿಸಿಲ್ಲ. ಮಂಜೂರಾತಿ ಆಗಿರೋದನ್ನ ಇದುವರೆಗೂ ಪಾಣಿ ಮಾಡಿಕೊಟ್ಟಿಲ್ಲ ಬಡವರಿಗೆ. ಅದ್ರ ಜೊತೆಗೆ ಏನು ಕೋಡಿ ಕೋಡಿ ಆಗಿಲ್ಲ, ಪಿ ನಂಬರ್ನ ಒನ್ ಟು ಫೈವ್ ಮಾಡಿ ಇಂಡೀಕರಣ ಮಾಡಿ ಪಿ ನಂಬರ್ ತೆಗಿಬೇಕಂತೇಳಿ ಈಗಾಗಲೇ ಐದು ವರ್ಷ ಹಿಂದೆ ರಾಜ್ಯ ಸರ್ಕಾರ ಕಾಗೋಡು ತಿಮ್ಮಪ್ಪನವರಿದ್ದಾಗಲೇ ಇದನ್ನ ಅನುಷ್ಠಾನಕ್ಕೆ ತಂದ್ರು. ಈಗ ಮತ್ತೆ ಕೃಷ್ಣ ಬೈರೇಗೌಡರು ಕೂಡ ಅದ್ರ ಬಗ್ಗೆ ಕಾಳಜಿ ವಹಿಸಿ ಈ ಸಂಬಂಧಪಟ್ಟ ರಾಜ್ಯ ಮಂತ್ರಿಯಾದ ಕೃಷ್ಣ ಬೈರೇಗೌಡರು ಕೂಡ ಅದನ್ನ ಕಾಳಜಿ ವಹಿಸಿ ಮಾಡಬೇಕು ಅಂತ ಹೇಳಿದ್ರು ಕೂಡ ಏನು ತಾಲೂಕು ಕಚೇರಿಗಳಲ್ಲಿ ದಂಡಾಧಿಕಾರಿಗಳು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಮೀನಾಮೇಷ ಎಣಿಸ್ತಾ ಯಾರಿಗೂ ರೈತರಿಗೆ ಅನುಕೂಲ ಆಗದೇ ಇರೋದ್ರಿಂದ ಇವತ್ತು ನಾವು ಉಗ್ರವಾದ ಒಂದು ಹೋರಾಟನ ಹಮ್ಮಿಕೊಂಡಿದ್ದೀವಿ. ನಾಳೆ ಹದಿನೇಳನೇ ತಾರೀಕು ಎರಡನೇ ತಿಂಗಳಲ್ಲಿ ಜಿಲ್ಲಾ ಕಚೇರಿ ಮುಂದೆ ಎಲ್ಲಾ ತಾಲೂಕಾದ್ಯಂತ ಪಿ ನಂಬರ್ಗಳಿರುವಂತ ರೈತರು ಮತ್ತೆ ಬರು ಬಗುರು ಸಾಗುವಳಿ ಯಾರಿಗೆ ಕೋಡಿ ಆಗಿಲ್ಲ, ಯಾರಿಗೆ ಪಾಣಿ ಬಂದಿಲ್ಲ, ಅವರೆಲ್ಲರೂ ಕೂಡ ಹದಿನೇಳನೇ ತಾರೀಕು ಬರಬೇಕು ಅಂತ ನಿಮ್ಮ ಮುಖಾಂತರ ಕರೆ ಕೊಡ್ತಾ ಇದ್ದೀವಿ. ಎಲ್ಲಾ ರೈತರು ಕೂಡ ಅನುಕೂಲ ಆಗೋ ರೀತಿಯಲ್ಲಿ ನಾವು ಹೋರಾಟ ಮಾಡಿ ಎಲ್ರಿಗೂ ಅನುಕೂಲ ಆಗ್ಬೇಕು ಅಂತೇಳಿ ಈ ಉದ್ದೇಶ ಇಟ್ಕೊಂಡು ನಾವಿವತ್ತು ಈ ಪತ್ರಿಕಾಗೋಷ್ಠಿನ ಕರೆದಿದ್ದೀವಿ. ಎಲ್ರಿಗೂ ಕೂಡ ಅನುಕೂಲ ಆಗೋ ರೀತಿಯಲ್ಲಿ ನಾವು ಮಾಡ್ಬೇಕು ಅಂತೇಳಿ ತೀರ್ಮಾನ ತಗೊಂಡಿದ್ದೀವಿ.
ಅಧಿಕಾರಿಗಳ ಕಚೇರಿ ಮುಂದೆ ರೈತ ಸಂಘದ ಪ್ರತಿಭಟನೆ, ಬೃಹತ್ ಪ್ರತಿಭಟನೆ ಕಾರ್ಯಕ್ರಮ ಹದಿನೇಳನೇ ತಾರೀಕು ಹಮ್ಮಿಕೊಂಡಿದ್ದೀವಿ. ಈ ನಮ್ಮ ರೈತರಿಗೆ ಯಾವ ರೀತಿ ತೊಂದರೆ ಅನುಭವಿಸ್ತಾ ಇದ್ದಾರೆ, ಈ ಕಾರಣಕ್ಕೆ ಸುಮಾರು ಕಾಗೋಡು ತಿಮ್ಮಪ್ಪರು ಈ ಕಾರ್ಯಕ್ರಮನ ಕಾರ್ಯರೂಪಕ್ಕೆ ತಂದಾಗಿಂದ ಈ ಅಧಿಕಾರಿಗಳು ಈ ಕಾರ್ಯರೂಪಕ್ಕೆ ತರಲಿಲ್ಲ. ಏನು ಶಾಸಕಾಂಗ ತಂದ್ರೇನು, ಕಾರ್ಯಾಂಗ ತಂದ್ರೇನು, ಅಧಿಕಾರಿಗಳು ಬೇಜವಾಬ್ದಾರಿಯಿಂದ ಇದು ಕಾರ್ಯರೂಪಕ್ಕೆ ಬರಲಿಲ್ಲ. ಆಗ್ಲಿಂದಲೂ ಇದನ್ನ ಸತ್ಪ್ರಯತ್ನ ಮಾಡಿ ಪ್ರತಿಭಟನೆಗಳು ಮಾಡಿ ಮುಖಾಂತರ ಮಾಡ್ತಾ ಇದ್ರು, ಈ ಕಾರ್ಯಕ್ರಮಗಳು ಕಾರ್ಯಗತ ಆಗ್ಲಿಲ್ಲ. ಏನು ಆ ತತ್ಕಾಲ್ ಕೋಡಿ ಕೋಡಿ ಅದಾಲತ್ ಕಾರ್ಯಕ್ರಮಗಳು ಆಗ್ಲಿಲ್ಲ. ಆಮೇಲೆ ಬಗರ್ ಹುಕಂ ಬಗರ್ ಹುಕಂ ಸಮಿತಿಗಳ ರಚನೆ ಮಾಡೋ ಕೂಡ ಮಾಡ್ಕೊಂಡಿರ ಇದು ಕುಂಠಿತ ಆಯ್ತು. ಈ ಅಧಿಕಾರಿಗಳು ಜನಗಳನ್ನ, ರೈತರನ್ನ ಆಫೀಸ್ಗಳಿಗೆ ಹರಿಯೋ ರೀತಿ ಈ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಆಮೇಲೆ ಏನ್ ಯಾರು ಕಾಸು ಕೊಟ್ರೆ ಅವರು ಪಿ ನಂಬರು ಹೋಗ್ತದೆ, ಅವ್ರದ್ದು ಪೋಡಿನೂ ಆಗ್ತದೆ, ಅವ್ರದ್ದು ಭೌತಿಕ ಖಾತೆನೂ ಕೂಡ ಆಗ್ತದೆ. ಆ ರೀತಿ ಆಗಿದೆ. ಅದಕ್ಕೆ ರೈತರನ್ನ ಎಚ್ಚೆತ್ಕೊಂಡು ಇವತ್ತು ಎಲ್ಲಾ ಪಿ ನಂಬರ್ ಇರ್ತಕ್ಕಂತ ರೈತರು, ಬಗರು ಕಮ್ ಅರ್ಜಿ ಹಾಕೊಂಡಿರ್ತಕ್ಕಂಥ ರೈತರು ಎಲ್ಲರೂ ಕೂಡ ಕೋಡಿ ತಕ್ಕ ಕೋಡಿ ಅದಾಲತ್ತು ಕೋಡಿ ಇರ್ತಕ್ಕಂಥ ಆಗ್ಬೇಕಾಗಿರ್ತಕ್ಕಂಥ ರೈತರೆಲ್ಲ ಕೂಡ ಏನು ನಮ್ಮ ಹದಿನೇಳನೇ ತಾರೀಕು ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಎಲ್ಲರೂ ಕೂಡ ಬಂದು ನಮ್ಮ ರೈತ ಹೋರಾಟಕ್ಕೆ ಸಹಕರಿಸಬೇಕು ಅಂತೇಳಿ ಅದ್ರ ಮುಖಾಂತರ ಈ ಮಾಧ್ಯಮದ ಮುಖಾಂತರ ನಾವು ರೈತರಿಗೆ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಏನ್ ಇಲ್ಲಿ ಅಧಿಕಾರಿಗಳು ಈ ರೀತಿ ನಡ್ಕೊಂತಾ ಇದ್ದಾರೆ. ಆ ಕಾರಣಕ್ಕೆ ಕಾಸು ಕೊಟ್ಟವ್ರ ಕೆಲಸ ಆಗಿದೆ, ಪಿ ನಂಬರು ಕಾಸು ಕೊಟ್ಟವ್ರ ಮುಗಿದಿದೆ.
ಪೋಡಿ ಆಗಿದೆ, ಪಾವತಿ ಖಾತೆ ಆಗಿದೆ, ಕಾಸು ಕೊಡದೆ ಇರೋರ್ದು ಹಂಗೆ ಇದೆ. ಆ ಕಾರಣಕ್ಕೆಲ್ಲ ನಮ್ಮ ಚ ಹೋರಾಟದಲ್ಲಿ ಭಾಗಿಯಾಗಿ, ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ನಾವು ಜಿಲ್ಲಾಧಿಕಾರಿಗೆ ಒತ್ತಡ ಮಾಡಿ ಈಗ ಎಲ್ಲರದ್ದು ಪಿ ನಂಬರ್ಗಳು ತೆಗಿಬೇಕು, ಪೋಡಿಗಳಾಗಬೇಕು. ಮಧು ರುಕಮ್ಮು ಸಂಧೆ ಏನು ಅರ್ಜಿಗಳು ಹಾಕಿದ್ದಾನೆ, ಏನು ಉಳುವಂದೇ ಭೂಮಿ ಅಂತೇಳಿ ಆ ನಮಗೆ ಏನು ಆದೇಶ ಇದೆ ಅದರ ಪ್ರಕಾರ ಇದು ಮಂಜೂರು ಮಾಡ್ಕೊಡ್ಬೇಕು ಅಂತೇಳಿ ಒತ್ತಡ ಮಾಡ್ತಾ ಇದ್ದೀವಿ. ಎಲ್ಲರೂ ಸಹಕರಿಸ್ಬೇಕು ರೈತರು ಅಂತ ಒಂದು ಮನವಿ.